Hi hello students, welcome back to our YouTube channel. ಇಂದಿನ ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಮೊದಲ ಭಾಷೆಯಾದಂಥ ಕನ್ನಡ ಭಾಷಾ ಪರೀಕ್ಷೆಯ ಕೆಲವೊಂದಿಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡೋಣ. ಇಂದಿನ ಈ ಪ್ರಶ್ನೆ ಪ್ರಶ್ನೆ ಪತ್ರಿಕೆ ರಾಜ್ಯ ಮಟ್ಟದ S S L C ಕ್ರೈಸ್ ಸಾಮಾನ್ಯ ಕಿರು ಪರೀಕ್ಷೆ ಎರಡು. ಈ ಪ್ರಶ್ನೆ ಪತ್ರಿಕೆಯನ್ನು ನಾವು ಮೊರಾರ್ಜಿ ಶಾಲೆಗಳಲ್ಲಿ ಕಾಣಬಹುದು. ವಿಷಯ ಕನ್ನಡ. ಓಕೆ, ಪ್ರಶ್ನೆಯತ್ತ ಹೋಗೋಣ. ಮೊದಲನೇ ಪ್ರಶ್ನೆ ನೋಡ್ರಿ. ಎಸ್, ಈ ಕೆಳಗಿನ ಅಥವಾ ಅಪೂರ್ಣ ಹೇಳಿಕೆಗಳನ್ನು ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ ನೋಡ್ರಿ. ಇಮ್ಮಾವು ಎಂಬ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ತತ್ಪುರುಷ, ಆಪ್ಷನ್ ಬಿ ಕರ್ಮಧಾರೆ, ಆಪ್ಷನ್ ಸಿ ಕ್ರಿಯಾ, ಆಪ್ಷನ್ ಡಿ ಗಮಕ. ಸರಿಯಾದ ಉತ್ತರ ಆಪ್ಷನ್ ಬಿ. ನಾವಿಲ್ಲಿ ಆಪ್ಷನ್ ಬಿಯನ್ನು ಮಾರ್ಕ್ ಮಾಡೋಣ. ಇಮ್ಮಾವು ಎಂಬುದು ಕರ್ಮಧಾರೆ ಸಮಾಸಕ್ಕೆ ಒಂದು ಉದಾಹರಣೆಯಾಗಿದೆ. ಅದೇ ರೀತಿಯಾಗಿ ಎರಡನೆಯ ಪ್ರಶ್ನೆ, ಕನ್ನಡತಿ ಎಂಬುದು ಈ ವ್ಯಾಕರಣಾಂಶವಾಗಿದೆ. ಆಪ್ಷನ್ ಎ ತದ್ದಿತಾಂತ ನಾಮ, ಆಪ್ಷನ್ ಬಿ ತದ್ದಿತಾಂತ ಭಾವನಾಮ, ಆಪ್ಷನ್ ಸಿ ಕೃದಂತ ನಾಮ, ಆಪ್ಷನ್ ಡಿ ಕೃದಂ ಕೃದಂತ ಭಾವನಾಮ. ಸರಿಯಾದ ಉತ್ತರ ಆಪ್ಷನ್ ಎ ತದ್ದಿತಾಂತ ಭಾವನಾಮ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ನೋಡ್ರಿ, ಇವಾಗ ಈ ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಹೊಂದಿಸಿರುವ ಹೊಂದಿ ಸಾರಿ ಹೊಂದಿರುವ ಸಂಬಂಧವನ್ನು ಸೂಚಿಸಿರಿ. ನೋಡ್ರಿ ಯಾವ ರೀತಿಯಾಗಿತ್ತು ಈ ಪ್ರಶ್ನೆ. ಅಬ್ಬೆ ತಾಯಿ, ಅರ್ತಿ ಅದರ ಸಂಬಂಧಿತ ಹೊಂದಿದ ಮತ್ತೊಂದು ಪದವನ್ನು ನಾವಿಲ್ಲಿ ಬರಿಬೇಕು. ಏನಾಗುತ್ತಾ ಸರಿಯಾದ ಉತ್ತರ? ಪ್ರೀತಿ ಅಂತ ಅರ್ಥ. ಪ್ರೀತಿ. ಅಬ್ಬೆ ಅಂದರೆ ತಾಯಿ, ಅರ್ತಿ ಅಂದರೆ ಪ್ರೀತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಇಸವಾಸ ವಿಶ್ವಾಸ, ಸಕ್ಕಾರಿ ಎಸ್ ಸಕ್ಕರೆ. ಸರಿಯಾದ ಉತ್ತರ ಸಕ್ಕರೆ, ಸಕ್ಕಾರಿ ಸಕ್ಕರೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ, ಎಸ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. One marks, each question carry one marks. ನೋಡ್ರಿ, ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ? ಇದು ಪಾಠ ಪಾಠವನ್ನಾಧಾರಿತ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡ್ರಿ, ವೈಮಾನಿಕ ದಾಳಿಗಳಿಂದ ತಪ್ಪಿಸಿಕೊಳ್ಳಲು. ಸರಿಯಾದ ಉತ್ತರ ವೈಮಾನಿಕ ದಾಳಿಗಳಿಂದ ತಪ್ಪಿಸಿಕೊಳ್ಳಲು ಬ್ಲಾಕೌಟ್ ನಿಯಮವನ್ನು ಪಾಲಿಸಲಾಗುತ್ತದೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಆಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಯಾವ ಹಸಿರುನಂತಿದೆ? ಇದು ಈ ಪ್ರಶ್ನೆಯು ಕೂಡ ಪಾಠವನ್ನಾಧಾರಿತ ಪ್ರಶ್ನೆಯಾಗಿದ್ದು ಸರಿಯಾದ ಉತ್ತರ ಗಿಳಿ ಹಸಿರು. ಸರಿಯಾದ ಉತ್ತರ ಗಿಳಿ ಹಸಿರು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಕುಂಪನಿ ಸರ್ಕಾರ ಹೊರಡಿಸಿದ ಆದೇಶ ಏನು? ಕುಂಪನಿ ಸರ್ಕಾರ ಹೊರಡಿಸಿರುವ ಆದೇಶ ಏನು? ಈ ಪ್ರಶ್ನೆಯು ಕೂಡ ಪಾಠವನ್ನಾಧಾರಿತ ಪ್ರಶ್ನೆ ಆಗಿರುವುದರಿಂದ ಸರಿಯಾದ ಉತ್ತರ ಬೇಡರು ತಮ್ಮ ಅಸ್ ಅಸ್ತಾಸ್ತನಿವನ್ನು ಸರಿಯಾದ ಉತ್ತರ ಬೇಡರು ತಮ್ಮ ಅಸ್ತ್ರಾಸ್ತ್ರಗಳನ್ನು ಬಳಸುವ ಹಾಗಿಲ್ಲ ಮತ್ತು ತಮ್ಮಲ್ಲಿರುವ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು. ಈ ಒಂದು ನಿಯಮವನ್ನು ಕುಂಪನಿ ಸರ್ಕಾರ ಹೊರಡಿಸಿತು. ಅದೇ ರೀತಿಯಾಗಿ ನೋಡ್ರಿ, ಮುಂದಿನ ಪ್ರಶ್ನೆಗಳು ಎರಡು ಮೂರು ವಾಕ್ಯದ ಪ್ರಶ್ನೆಗಳದಾವು. ಆ ಎರಡು ಮೂರು ವಾಕ್ಯದ ಪ್ರಶ್ನೆಗಳಿಗೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಉತ್ತರಗಳನ್ನು ಬರೆದು ನೀಡಲಾಗುತ್ತದೆ. ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.